ತೊಡಗಲ್ ನನ್ನ ಮಗ ಎಷ್ಟು ದಿವಸ ಹಿಂಗೆ ಹಾಕೊಂಡು ಕೂತಿದ್ದ ಕಣೆ, ನಮ್ಮ ಮಾನ ಮರ್ಯಾದೆ ಕಳಿಬೇಕು ಅಂದ್ಬಿಟ್ಟು. ನನಗೆ ಗೊತ್ತು ಈ ಕೆಲಸನೇ ಆಯ್ತದೆ ಅಂದ್ಬಿಟ್ಟು. ಲೋಪರ್ ಮುಂಡೆ ಗುರ್ಸಟ್ ಮುಂಡೆ ಆ ಮುಂಡೆ ಸವಾಸ ಮಾಡಿದ್ಮೇಲೆ ಎಲ್ಲಿ ಉದ್ಧಾರ ಹಾಕದದು ಅಂದ್ಬಿಟ್ಟು. ಥೂ ದರದ್ರ ಮುಂಡೆ ಮಗನೇನ ಬರಲಿ, ಆ ನನ್ನ ಮಗನಿಗೆ ಬರ ಹೊಡೆದೆ ಕಳ್ಸೋದು ನಾನು. ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ್ದು.
ಈಗ ಆಯಿತು ಸುಮ್ಮನಿರ್ಲ, ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾಯಿದ್ದಿ ನೋಡೋದು. ಸುಮ್ಮನಿರು, ಬಂದ್ಮೇಲೆ ತಾನೇ ಗೊತ್ತಾಗಕ್ಕೆ.
ಅದೇನೋ ಅಂತಿದ್ರಂತೆ ಅಂಗೈನುನ್ಗೆ ಕನ್ನಡಿ ಬೇಕಾ ನೋಡಕ್ಕೆ? ಕನ್ನಡಿ ಬೇರೆ ಬೇಕ್ರಿ. ಕರ್ಕ ಹೋಗೋಣ ಕಣ್ರಿ, ಫೋನ್ ಮಾಡಿತ್ತಿಲ್ವಾ ಅವನ್ಗೂ? ಅವನ್ಗೂ ಸೋಮ್ ಅವಳು ಸುನೀತಾ ಫೋನ್ ಮಾಡಿ ವಿಚಾರಿಸಿದ್ಲಂತೆ, ಬಂದಿದ್ದಾಳ ಹಂಗೆ ಹಿಂಗೆ ಅನ್ಕೊಂಡು. ಇನ್ನೆಲ್ಗೆ ಹೋದಾರು? ಓಡೋಗರೆ ಕತ್ತ ಹಾಕು, ಓಡೋಗರೆ ನಮ್ಮ ಮಾನ ಮರುದಿ ಕಳಕ್ಕೆ. ಅಲ್ಲ, ಈ ನನ್ನ ಮಗನಿಗೆ ಮನೇಲಿ ತಂಗಿ ಅವಳೆ, ತಂಗಿ ಮದುವೆ ಮಾಡಬೇಕು, ಅವಳು ನೇರ್ಪು ಮಾಡಬೇಕು ಅನ್ನೋದು ಬರ್ಲಿಲ್ಲ. ಎಂಥ ಸ್ವಾರ್ಥಿ ನನ್ನ ಮಗ. ಇಂಥ ನನ್ನ ಮಕ್ಳು ಕುಟ್ಟೆಲ್ಲ ಬಿಟ್ಬಿಟ್ಟು ಹೊಂಟೋದ್ರೆ ಅಕಸ್ಮಾತ್ ಎಡಂತರ್ದಲ್ಲಿ ಹೋದ್ರೆ ಹೊಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಇವನು ತಂಗಿ ಅನ್ಕೊಂಡು ಪ್ರೀತಿಯಿಂದವ. ಹೇಗಿತ್ತ ಬೆಂಕಿ ಕಾಯಿ ಇವ್ನಿಗೆ ಅರ್ಜೆಂಟ್ ಆಗಿತ್ತು, ಅರ್ಜೆಂಟ್ ಆಗಿತ್ತು ಇವ್ನಿಗೆ. ಈಗ ಅರ್ಜೆಂಟಾಗಿ ಮದುವೆ ಬೇಕಾಗಿತ್ತು ಇವನು. ತಂಗಿ ಮದುವೆ ಮಾಡಿದ್ರೆ ಸಿಕ್ಕಿಲ್ಲ, ಇವ್ನಿಗೆ ಅರ್ಜೆಂಟ್ ಆಗಿತ್ತು ಇವನಿಗೆ ಮದುವೆ ಮಾಡೋಕ್ಕೆ, ಮದುವೆ ಆಗೋಕ್ಕೆ. ಲೋಪ ನನ್ನ ಮಗನಿಗೆ. ಥೂ, ಇಂಥ ಮಕ್ಕಳು ಇಂಥ ಮಕ್ಕಳು ಹುಟ್ಟೋದಕ್ಕೆ ಹುಡ್ತಾರ್ತಾನೇನು ಇಂಥವು ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟಕ್ಕೆ ಲೋಪರ್ ಮುಂಡೆವು. ಬರಲಿ ಅವನು ಮನೆಗೆ ಬರಲಿ, ಮನೆಗೆ ಬಂದ್ರೆ ಮಾತ್ರ ಮರೇ ಹೇಳ್ತೇನೆ ಕೇಳ್ಕೊ. ಮನೆಗಿನಾಗ ಸೇರ್ಸೋರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ನಾನು ಹೇಳ್ತೇವ್ನಿ, ನಾನು ಹೆಣ ಬಿದೋಗ್ಬೇಕಾಯ್ತದೆ.
ಸುಮ್ಮನೆ ಇರಲೇ, ತಪ್ಪು ನಮ್ಮದು. ಯಾ ಸಣ್ಣದ್ರಿಂದನೂ ಪ್ರೀತಿಗೆ ಹರೀಸ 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 ಅಂದ್ಬಿಟ್ಟು ಈಗ ಇದ್ದಕ್ಕಿದ್ದಂಗೆ ಬದಲಾವಣೆ ಮಾಡಿದ್ರೆ ಇನ್ನೇನಾಗ್ತದ್ದು? ಅವರಿಬ್ಬರೂ ಪ್ರೀತಿಸ್ತಿದ್ರು ಅಂತ ಗೊತ್ತಿದ್ದಿಲ್ಲ ನಿನಗೆ? ಬಾ ಹೋಗೋದ ಹೆಣ್ಣು ಕೇಳದ ಬಾಲೆ ಅಂತ ಅಷ್ಟು ಬಗೆಯಿಂದ ಹೇಳಿನಿ. ಆ ಹೆಣ್ಣುವೇ ಮದುವೆ ಮಾಡಕ್ಕೆ ಓಡಾಡ್ತಿದ್ರಂತೆ ಸುನೀತವ್ರ ಮನೆ. ಓ ಅದಕ್ಕೆ ಎಲ್ಲೋ ಮದ್ಗಿದ್ವೆ ಮಾಡ್ಬಿಟ್ಟಾರ ಅಂದ್ಬಿಟ್ಟು ಹೋಗವ್ರೆ, ಇಷ್ಟಪಟ್ಟಿದ್ರಲ್ಲ ಅದಕ್ಕೆ ಇನ್ನೇನು ಮಾಡೋಕ್ಕಾದದ್ದು?
ಅದೇ ನೀನೇ ಹೇಳ್ಕೊಟ್ಟಿರಂಗಿದೆಯಲ್ಲ, ನೀವೇ ಹೇಳ್ಗಿಳ್ಕೊಟ್ಬಿಟ್ಟಿದ್ದೀರಿ ಹೆಂಗೆ ಹಿಂಗೆ ಹೋಗಪ್ಪ ಹಿಂಗೆ ಮಾಡಪ್ಪ ಮುಟ್ಟಪ್ಪ ಅಂತ ಎಲ್ಲ ನೀನೇ ಟ್ರೈನಿಂಗ್ ಕೊಟ್ಟಿರಂಗಿದೆಯೇ. ಹೋಗು ಹೋಗು, ಉನ್ ಕತೆ ನಿನ್ನಂತ ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ ಕತೆ. ಯಾವ ಥರ ಹೇಳ್ತಿದಿ ನೋಡಿ, ಯಾವ ಥರವ. ಹಂಗಾರೆ ಅವ್ನು ಮಾಡಿರೋ ತಪ್ಪಿಲ್ಲ, ತಪ್ಪಿಲ್ಲ ಅಲ್ವಾ? ನಿನ್ನ ಮಗ ಮಾಡಿರೋ ಸರಿ ಕೆಲಸ ಮಾಡಿದಾನ ಸರಿಯಾ? ನೀನೇ ಪರವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ ಸರಿ ಅನ್ನೋ ಥರ ನೀ ಸರಿ ಹಂಗಾರೆ ಸರಿಯಾ ಮರಿಯಾ?
ಈಗ ಸರಿ ಅಂತ ಯಾವ ಬಿಟ್ಟಿದ ಹೇಳ್ದ, ಸುಮ್ಮನೆ ಕೂತ್ಕೊ ಬಾಯಿ ಮುಚ್ಕೊಂಡು, ಸುಮ್ಮನೆ ತಲೆ ತಿನ್ಬೇಡ ನೀನು. ನೀನೇ ಸರಿಯಲ್ಲ, ಸುಮ್ಮನಿರುಗ ಬಾಯಿ ಮುಚ್ಕೊಂಡು.
ಆಯ್ ಮುಚ್ಕೊಳ್ಳೋದು ಇಲ್ಲ ಏನೂ ಇಲ್ಲ. ಬಂದ್ರೂ ಬತ್ತಾರೆ, ಬರ್ದಾನೆ ಇರಕ್ಕಿಲ್ಲ. ಬಂದೇ ಬರ್ತಾರೆ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ್ರು ನಾನು ಮನೆ ಒಳಗೆ ಮಾತ್ರ ನಾನು ಸೇರ್ಸ್ಕೊಳಕ್ಕಿಲ್ಲ ಹೇಳ್ತೇವೆ.
ಬರಲಿ ಸುಮ್ಮನಿರ್ಲಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಮಾಡಿ ಇಟ್ಕೊಬಿಟ್ಟಿದಾವ ಹೆಂಗೋ. ನನಗೆ ಬೇರೆ ಅದು ಬೇರೆ ಗಾಬರಿ ಆಯ್ತದೆ. ಎಲ್ಲೂ ಸುಳುವಿಲ್ಲ, ನನ್ನ ಕಷ್ಟ ನನಗೆ, ನಿನಗೆ ಒಂಥರ. ಬಂದರೆ ಏನಾದ್ರು ಮಾತು ಕಿತ್ತಾಡಿದ್ರೆ ಮಾತ್ರವ ನಾನು ಸುಮ್ಕಿರಕ್ಕಿಲ್ಲ. ಬಂದ್ರೂ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಹಂಗೆ ಹಿಂಗೆ ಅಂತ ಏನು ಮಾತಾಡೋಕೆ ಹೋಗ್ಬೇಡ, ಸುಮ್ಮನಿರು. ಕೆಟ್ಟೋತನ ಕಾಲ ಹಿಂಗೆಲ್ಲ ನಮ್ಮನ್ನ ಒಪ್ಕೋತಾ ಇಲ್ವಲ್ಲ ಅಂದ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಆಮೇಲೆ? ಏನು ಮಾಡೋದು ಹೇಳು?
ಪರವಾಗಿಲ್ವಲ್ಲ, ಮಾಡ್ಕೊಂಡು ಸಾಯ್ಲಿ ಬಿಡಿ. ಇಂಥ ಮಕ್ಕಳು ಇರೋದಕ್ಕೆ ಸತ್ತರ್ತಾನೇನು ಸತ್ತರ್ತಾನೇನು. ಇವಳನ್ನ ಅವ್ಳ ಪ್ರೀತಿಯ ಈ ಥರ ಮಳ್ಳಿ ಅಂತ ಅನ್ಕೊಂಡಿದ್ರೆ ಮಳ್ಳಿ ಮಳ್ಳಿ ಹಂಗಿದ್ಲು, ಮಳ್ಳಿ ಮಳ್ಳಿ ಹಂಗೆ. ಈಗ ಈ ಕೆಲಸ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ಲ, ನಮ್ಮ ಮನೆ ಹಾಳು ಮಾಡಬೇಕು, ನಮ್ಮ ಮಾನಮರ್ವದಿ ತೆಗಿಬೇಕು ಅಂದ್ಬಿಟ್ಟು. ಅವಳಿಗಾರೆ ಮಾನಮರ್ವದಿ ತಿತ್ತಿಲ್ಲ, ನಮ್ಗೆ ತಿತ್ತಿಲ್ವ ಮಾನಮರ್ವದಿ? ಈ ನನ್ನ ಮಗನಿಗೆ ತಿತ್ತಿಲ್ವ? ಇವನು ಜ್ಞಾನ ಬೇಕು ತಾನೇ. ನಮ್ಮ ಅವ್ವ ಅಪ್ಪನಿಗೆ ಗೌರವ ಕೊಡಬೇಕು, ನನ್ನ ತಂಗಿ ಇನ್ನೂ ತಗೊಂಡೋಗ್ಬೇಕು, ಮದುವೆ ಮಾಡ್ಕೋಬೇಕು, ಏನು ಎಂತು ಅನ್ನೋದು ಏನಾರು ಇತ್ತ? ನಾನು ಹೇಳಿತಿಲ್ವ? ನಾನು ಹೇಳಿತಿಲ್ವ? ಅಲ್ಲಿ ನನಗೆ ಇಷ್ಟ ಇಲ್ಲ ಕಲ ಮಗ, ನಾನು ಒಪ್ಪುತ್ತವ ಆಗು ಅಂತ ನಾನು ಹೇಳಿತಿಲ್ವ? ಹೇಳಿದ್ರು ಇವನು ಹಠ ಮಾಡ್ಕೊಂಡು ಅವಳನ್ನೇ ಕರ್ಕೊಂಡು ಹೋದ್ಮೇಲೆ ಹೋಗ್ಲಿ ಬಿಡು, ಇನ್ಯಾಕವಳು ಅವ್ನು ಬೇರೆ ಮನೆಯೊಳಗೆ ಸೇರ್ಸ್ಕೊಂಡಿರಿ, ಇನ್ಯಾಕ್ರಿ ಮನೆಯೊಳಗೆ ಸೇರ್ಸ್ಕೊಂಡಿರಿ, ತಿರ್ಗಾ ಮಾತಾಡ್ತೀರಲ್ಲ ನೀವು.
ಜಿಯಾ, ನನ್ನ ಮಾತ ಕೇಳು ನೀನು, ಸುಮ್ಮನೆ ದುಡ್ಕಿ ಮಾತಾಡೋದಲ್ಲ ಆಯಿತಾ? ಸುಮ್ಮ ಕೂತ್ಕೊ ನೀನು, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು?
ಹೊಟ್ಟೆ ಉರ್ಸ್ತೀನಿ ನಾನೇ, ನಾನೇ ಹೊಟ್ಟೆ ಉರ್ಸ್ತೀನಿ ಕಣಪ್ಪ. ನನ್ನ ಮಾತು ಎಲ್ಲಿ ಹಿಡ್ದದ ನಿಮಗೆ? ನನ್ನ ಮಾತು ಹಿಡ್ದದ ನಿಮಗೆ? ಏನಾರು ಮಾಡ್ಕೊಳ್ಳಿ, ನನಗೇನು ಬಂದ್ರು ಮಾತ್ರವ ಮನೆಯೊಳಗೆ ಸೇರಿಸ್ಬೇಡ ಅಷ್ಟೇ ನಾನು ಹೇಳ್ತಾ ಇರೋದು. ಈಗಲೇ ಹೇಳ್ತೇವ್ನಿ.
ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಕೂತ್ಕೋ, ಕಟ್ಕೊಂಡು ಅದನ್ನೇ ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು. ಮಾತೆತ್ತರು ಸಾಕು, ಸಾಯ್ತೀನಿ ಸಾಯ್ತೀನಿ, ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ತೀನಿ ಅನ್ಕೊಂಡು ಎದುರಿಸ್ಕೊಂಡು ಎದುರಿಸ್ಕೊಂಡೆ ಬಂದ್ಬಿಟ್ಟೆ ಉದ್ದಿನ ಉದ್ದಕ್ಕೂ ನನ್ನ.
ಎದುರಿಸ್ತೀನಿ, ಬರೀ ಎದುರಿಸ್ತೀನಿ ಅನ್ಕೊಬಿಟ್ಟಿದೀಯಾ, ನೋಡ್ಕೋ ಯಾವ ಥರ ಆಯ್ತದೆ ಅಂತ.
ಏನಾಯ್ತದೆ ಏನಾದದ್ಲೇ ಅದು ಏನಾದದ ಆಗಲಿ ಬಿಡ್ಲೆ, ನಿನ್ನ ನಾನೇನು ಮಾಡಂಗಿದ್ದದ ನಾನು?
ನೀನೇನು ಮಾಡಿಯಪ್ಪ, ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರಕ್ಕೆ ನೀವೇನು ಮಾಡೀರಿ? ಹೆಂಗೋ ಅಚ್ಚುಕಟ್ಟಾಗಿ ಇರೋದೇ ಮಾಡಿ ಮದುವೆ ಮಾಡ್ಕೊಳ್ಳೋದು ಯಾವ್ದಾರು ಒಂದು ಒಳ್ಳೆ ಹುಡುಗಿ ಅನ್ಕೊಂಡು ನಾನು ಅಷ್ಟು ಆಸೆ ಮಾಡಿದ್ರೆ, ಇವತ್ತು ನನ್ನ ಮಗಳನ್ನ ನನ್ನ ತಂಗಿ ಮನೇಲವಳೆ, ಹಾಂ ನಾಳೆ ದಿವ್ಸಕ್ಕೆ ನನಗೆ ಏನಂದರು ಎಂತಂದರು, ಅಯ್ಯೋ ನೋಡೋರು ಅಣ್ಣನ ಹೆಂಗೆ ಹೋದ್ನಂತೆ ಅಂದ್ಕೊಂಡು ತಂಗಿ ಮದುವೆ ಮಾಡ್ಕೊಂಡಾರೋ ಇಲ್ವೋ, ಅದು ಯಾಕೆ ಅಂದ್ಕೊಂಡು ಬೇರೆದಾಗಿದ್ರೆ ಎಷ್ಟು ಯತ್ನೆ ಮಾಡೋರು ಹೇಳಿ? ಈ ನನ್ನ ಮಗನಿಗೆ ಯತ್ನೆ ಇದ್ದಿತ್ತಿಲ್ವಾ? ಯಾವುದುವೇ ಯತ್ನೆ ಇದ್ದಿತ್ತಿಲ್ವ ಮರೆ ಇವನಿಗೆ? ಹಾಂ ನನ್ನ ತಂಗಿ ಭವಿಷ್ಯ ಏನು, ನಾನೇನೋ ಹೊಂಟೋಯ್ತೀನಿ, ನನ್ನ ತಂಗಿ ಭವಿಷ್ಯ ಏನು ಅನ್ನೋದು ಯತ್ನೆ ಮಾಡ್ಬೇಕಾಗಿತ್ತಾನೆ.
ಏನೇ ಯತ್ನೆ ಮಾಡಾರು ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಯತ್ನೆ ಮಾಡ್ತಾರೆ ಕಣೆ, ಯತ್ನೆ ಮಾಡ್ತಾರೆ. ಅದಕ್ಕೆ ಹೇಳೋದು ಹೊಸಿಯ ಹೇಳಿದ ಮತ್ತೆ ಕೇಳು ಅಂತ. ಮುಂದೆ ಹೋದವರನೇ ಬಾ ಹೋಗಿ ನೋಡ್ಕೊಬರೋದು, ಎಣ್ಣ ಹೋಗಿ ಕೇಳ್ಕೊಬರೋದು ಅಂತ ಅಂದ್ನಲ್ಲ, ಬಂದ್ಬಿಟ್ಟಿದ್ರೆ ಆಯ್ತಿತ್ತು ನೀನು. ಈಗ ಈಗ ಮಾನ ಬರೋದು ಹೋಯ್ತಲ್ಲ, ಇದು ಸರಿಯಾ?
ಇಷ್ಟ ಇಲ್ದವ್ರು ಬರ್ಬೇಕಾಗಿತ್ತು ನಾನು, ಇಷ್ಟ ಇಲ್ದವ್ರು ನೋಡಕ್ಕೆ ಬೇರೆಯ ನೋಡ್ ಮರೆಯ, ನಂದು ಇಷ್ಟೇ ತೀರ್ಮಾನ. ಅವನು ನಮ್ಮ ಮಿಕ್ ಮೀರಿ ಹೋಗೋನೆ ಅಲ್ವಾ, ಕರ್ಕ ಹೋದನು ಸಾಕಾಗಿ ಗೊತ್ತಿರ್ತದಾನೆ ಇರ್ತೀಯ, ಅವನ್ನೆಲ್ಲಾರು ಸಾಕಳ್ಳಿ, ನನ್ನ ಮನೆ ಒಳಗಂದು ನಾನು ಸೇರ್ಸಾಕಿಲ್ಲ ಅಷ್ಟೇ, ಇನ್ನೇನು ಇಲ್ಲ. ಬಂದ್ರವ ಎಲ್ಲಿ ಬಂದಿದಾರೆ ಬವ್ವ, ಬಂದು ಇಲ್ಲ ಎಂಥದ್ದು ಇಲ್ಲ ಕತೆ. ಅಲಕನ್ ಮಗ ಎಲ್ಲ ಅವ್ರೆ ಅಂತ ಹೆಂಗೆ ಏನು ಅಂತ ಒಂದು ಗೊತ್ತಾಗಿಲ್ವಾ? ಎಲ್ಲಿ ಹಾಳು ಬಿದ್ದಿ ಯಾಕೆ ಹೋಗಿದಾರೆ ಯಾರು ಗೊತ್ತವ, ಯಾರು ಗೊತ್ತು? ಹಾಳು ಬಿದ್ದಿ ಹೋಲಿ ಹಾಕು, ಅವ್ರ ಹೆಣ ಬಿದ್ದೋಗ, ಅವ್ರ ಹೆಣ ಅಲ್ಲೇ ಊರು ಬಾಗ್ಲಲ್ಲಿ ಕಟ್ಟಾಕು ಮುಂಡೆ ಮಕ್ಳೇನ. ಮಾನ ಮರೋದಿ ಕಳಿಬೇಕು ಅಂದ್ಬಿಟ್ಟು ಅದು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದವ ಇವನು. ಇಲ್ಲಿ ಒಪ್ಪ ನನ್ನ ಮಗ, ಸುಮ್ಮನೆ ಇರ್ನಿ ಮಗ, ತಪ್ಪು ನಿಂತು ಹೋದ್ರೆ ನಾನು ಅವತ್ತೇನಂದೆ ನಾನು, ಅವ್ರು ಒಬ್ರನ್ನೊಬ್ರು ಇಷ್ಟಪಡ್ತಾರೆ, ನಾಳೆ ದಿವಸಕ್ಕೆ ಉರುಕ್ತು ದೊಂಕ್ತು ತಲೆ ಕೊಡ್ಬೇಕಾಯ್ತದೆ ಅಂತ ಹೇಳಿವ ನಾನು. ಓಣೆ ಕೇಳೋಣೆ ಕೇಳ್ಬಿಟ್ಟು ಮಾಡ್ಕೊಣೆ ಅಂತ ಹೇಳಿವ ಹೇಳು. ಮಾತಾಡೋದಕ್ಕೆ ಕಾಲು ಕಟ್ಟಕ್ಕೆ ಹೋಗ್ಬೇಕಾಗಿತ್ತವ. ನಿನ್ನ ಸೊಸೆ ಮಾತಾಡ್ತಿದ್ದಾಳ, ನಿನ್ನ ಮಗ ಮಾತಾಡ್ತಾ ಇದ್ದಾನ, ತಿರ್ಗಾ ಹೇಳ್ತೀಯಲ್ಲ ನೀನು ಮಾತಾಡ್ತಿದ್ದಾನೆ ಹೇಳು. ಅವಳು ಮಾತಾಡ್ತಿದ್ದಾಳೆ, ಅದಕ್ಕೇನೋ ಒಂಚೂರು ಪ್ರೀತಿ ಇಲ್ಲ ಅವಳಿಗೆ, ಒಂದು ಫೋನ್ ಮಾಡಿ ಮಾತಾಡೋಕ್ಕಿಲ್ಲ ಏನಿಲ್ಲ. ಅವಳು ಕೂಡ ನಾನೇನು ಅವ್ರು ಮಾತಾಡ್ದತ್ತ ಕಾಲು ಕಟ್ಟಕ್ಕೆ ಹೋಗ್ಬೇಕಾಗಿತ್ತ. ಅವಳು ಚೆನ್ನಾಗಿ ಹೇಳ್ತೀಯ ಕಣ ನೀನುವೇ. ಈಗ ಸರಿಯಾ? ಈಗ ಈಗ ಸರಿಯವಾ? ಈಗ ಜನಗಳೆಲ್ಲ ಆಡ್ಕೊಳಂಗೆ ಮಾಡ್ಬಿಟ್ಟು ಅಂದಲ್ಲ, ಈಗ ಸರಿಯಾ ಹೇಳು? ಸುಮ್ಮನೆ ಇರಬೇಕು. ಅದಕ್ಕೆ ಹೇಳಿದ ಮಾತಾ ಹುಸಿರಾರೆ ಕೇಳಬೇಕು ಅನ್ನೋದಕ್ಕೆ ಮಗ ಏನು ಬುದ್ಧಿ ಕಲ್ತಿದ್ಯಾ ಕಾಣಕ್ಕಂತ ಹೋಗವ. ಆಟ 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 ಮಾಡ್ಕೊಂಡು ಆಟ ಮಾಡ್ಕೊಂಡು ಇಲ್ಲಿ ಗಂಟ ಸರಿಯಾಗಿ ಮಾಡ್ಬೇಕಂತ ಬಿಡು. ಆಟನೂ ಇಲ್ಲ ಅಂಥದ್ದು ಇಲ್ಲ ಕಣವ, ನಾನು ಹೇಳೋದು ಇಷ್ಟೇ ಕಣವ. ಅವ್ನ ಯಾವುದೇ ಕಾರಣಕ್ಕೂ ನನ್ನ ಮನೆ ಒಳಗೆ ಸೇರ್ಸಕ್ಕೆ ನಾನು ಬಂದ್ರುವೆ ಬರ್ಲಾರೆ ಹೊಡೆದು ಕಳ್ಸೋದು ನಾನು ಇಲ್ಲಿಂದಾನೆ.
ಸುಮ್ಮನೆ ಕೂತ್ಕಲೆ ಬಾಯಿ ಮುಚ್ಕೊಂಡು.
ಏನು ಬಾಯಿ ಮುಚ್ಕೊಂಡು ಕೂತ್ಕೊಂಡರು? ಏನು ಬಾಯಿ ಮುಚ್ಕೊಂಡು ಕೂತ್ಕೊಂಡರು? ಸುಮ್ಮನೆ ಇರ್ರಿ ನೀವು, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ ನೀವು, ಜಾಸ್ತಿ ಮಾತಾಡ್ಬೇಡಿ ನೀವು.
ಎಲ್ಲ ಗೊತ್ತಿದ್ದು ಮುಳ್ಳಂಗೆ ಆಡ್ತಿದ್ದೀನಿ ನೀನು, ಎಲ್ಲಕ್ಕಿಂತ ಹೆಚ್ಚು ಕತೆ ನೀನು.
ನಾನೇನು ಮಾಡಿದೆ ಅಂದ್ಬಿಟ್ಟು ಕಡಿಯ ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಸುಮ್ಮನೆ ಇರಬೇಕು. ಓ ಏನಿಗೆ ಏನು ಆಗಬಾರ್ದಾಗದೆ ಅಂತ ಹಿಂಗೆ ಆಡ್ತಾ ಕೂತವಳೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಇರಲೇ.
ಏನು ಬಾಯಿ ಮುಚ್ಕೊಂಡಿದ್ದರು ಏನೂ ಆಗಿಲ್ವಾ ನಿನಗೆ? ಇನ್ನೂ ಏನಾಗಬೇಕು? ಇಷ್ಟ ಆಗಿರೋ ಸಾಕೈತೆ ಅಲ್ವಾ? ಅಲ್ಲ, ಇನ್ನೂ ಎಷ್ಟಾಗಬೇಕು ಕಣೆ, ಇನ್ನೂ ಏನಾಗಬೇಕು ಕಣೆ ನಿನಗೆ ಸಮಾಧಾನ ಆಗಕ್ಕೆ? ಸುಮ್ಮನಿರ್ನೆ ಮಗ, ಇದಕ್ಕೆ ನಂಗೆ ಅಡಿಯ ನೀನು, ಇದಕ್ಕೆ ಹಿಂಗೆ ಅಡಿಯ ನೀನು? ಸುಮ್ಮನಿರು ಆಯಿತು.
ಅಮ್ಮ.
ನಿನ್ನ ಬಾಲೆ ಮುನ್ನಾಕ, ನಿನ್ನ ತಿಥಿ ಮಾಡ, ನಿನ್ನ ಹಬ್ಬ ಮಾಡ, ನಿನ್ನ ಗುದ್ದ ತೆಗಿಯ, ನಿನ್ನ ಬರ್ಬಾರ್ ಬಂದೋಗ, ನಿನ್ನ ಯಾಕೆ ಕೊಟ್ಟೋಗ. ಲೋಪರ್ ನನ್ನ ಮಗನೇ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲ ನನ್ನ ಮಾನ ಮರ್ಯಾದೆ ಕಳಿಬೇಕು ಅಂದ್ಬಿಟ್ಟು ಈ ಗುರ್ಸಾಟಿ ಕಟ್ಕೊ ಬಂದಿದ್ಯಲ್ಲ. ಏ ಲೋಪರ್ ನನ್ನ ಮಗನೇ, ಇಳಿಸ್ತೀನಿ ಸರಿಯಾಗಿ, ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ, ಕಿತ್ತೋದು ನನ್ನ ಮಗನೇ. ಓ.
ಏನ್ಲ ಇದು? ಏನು ಗೊತ್ತಾಯ್ಕಿಲ್ಲ ನಿನಗೆ? ಹಾಂ, ಓ ಏನು ನಮ್ಮ ಮಾನ ಮರುದಿ ಕಳಿಬೇಕು ಅನ್ಕೊಂಡು ಮಾಡ್ಕೊಂಡಿದ್ದೀರಾ ನೀವು? ಅಲ್ಲ, ಏನು ಗೊತ್ತಾಯ್ಕಿಲ್ಲ ನಿನಗೆ? ಯಾಕ್ಲ ಕರ್ಕೊಂಡು ಹೋಗ್ಬಿಟ್ಟು ಇದೇನ್ಲ ಇದು? ಏನಿನ್ನು ವ್ಯವಸ್ಥೆ?
ಅಲಕನ ರಿಸಾ, ಇದ್ಯಾಕಪ್ಪ ಹಿಂಗೆ ಮಾಡ್ದೆ ನೀನು? ಹಾಂ, ಇವೆಲ್ಲ ಬೇಕಾಗಿತ್ತ ನಿನಗೆ? ಏನು ಬುದ್ಧಿ ಬೇಡವಾ ನಿನಗೆ? ಬುದ್ಧಿ ಬೇಡವಾ ಹೇಳು? ಲೋಪರ್ ನನ್ನ ಮಗನೇ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ ನೀನು ನನ್ನ ಮಾನ ಮರ್ಯಾದೆನ ಕಳಿಬೇಕು ಅಂದ್ಬಿಟ್ಟು? ಹಾಂ ಲೋಪರ್ ನನ್ನ ಮಗನೇ, ಕಡಿ ಮನೆಯಿಂದ ಆಚೆಗೆ ಓಲ, ಅವ್ನು ಗಳಿಗೂ ನಿಂತ್ಕೊಬೇಡ ನೀನು, ಹೋಗು.
ಅಮ್ಮ, ಓಸಿ ಮಾತಾಡೋದು ನಾನು ಹೇಳೋದು ಗಂಟೆ ಕೇಳಮ್ಮ ನೀನು.
ಕೇಳೋದು ಬೇಡ, ಬಿಡೋದು ಬೇಡ, ಓಲ ಓಲ, ಕಾಡ್ದೆ ನೀನು, ಕಾಡ್ದು ಹೋಗು ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ. ಏಯ್ ಹೋಗು ಹೋಗು ಲೋಪರ್ ಮುಡ ನೀನ.
ಅಮ್ಮ, ನಾನು ಹೇಳೋದು ಸಿ ಕೇಳಮ್ಮ ನೀನು.
ಕೇಳೋದು ಬೇಡ, ಬಿಡೋದು ಬೇಡ, ಕಾಡಿರಿ ಇಲ್ಲಿಂದ ಅಂತ ಹೇಳ್ತಾ ಇರೋದು ನಿಮಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.